ನಮಸ್ಕಾರ. ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನಾನು ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಇತ್ತೀಚಿನ ದಿನಗಳಲ್ಲಿ ಚುನಾವಣೆ ಸಂದರ್ಭದಲ್ಲಿ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರದ ವಿರುದ್ಧ ಒಂದು ದೊಡ್ಡ ಮಟ್ಟದ ಆಡಳಿತ ವಿರೋಧ ಅಲ್ಲಿ ಎದ್ದಿರುವುದಂತೂ ನಿಜ. ಭ್ರಷ್ಟಾಚಾರದ ಕಾರಣಕ್ಕಾಗಿ, ಚುನಾವಣಾ ಬಾಂಡ್ ಹಗರಣ ಕಾರಣಕ್ಕಾಗಿ, ಈಡಿ ದಾಳಿಗಳು ಏನು ಮಾಡ್ತಾ ಇದ್ದಾರೆ, ತನ್ನ ರಾಜಕೀಯ ವಿರೋಧಿಗಳ ಮೇಲೆ ನಡೆಸ್ತಿರುವಂಥ ದ್ವೇಷದ ಈಡಿ ದಾಳಿಗಳು, ಇವೆಲ್ಲವೂ ಬಿಜೆಪಿಯ ಮೇಲೆ, ಬಿಜೆಪಿಯ ಪರ್ಫಾರ್ಮೆನ್ಸ್ ಮೇಲೆ ಪರಿಣಾಮ ಬೀರುತ್ತವೆ ಅನ್ನೋದ್ರ ಬಗ್ಗೆ ಅನುಮಾನ ಇಲ್ಲ. ಆದರೆ ಅನೇಕರು ವ್ಯಕ್ತಪಡಿಸಿರುವ ಸಂದೇಹದಂತೆ ಯಾವುದೇ ಮಾಧ್ಯಮಗಳು, ಏನು ಗೋಧಿ ಮಾಧ್ಯಮಗಳು ಅಂತ ಕರಿತೀವಿ, ಇದ್ರ ಬಗ್ಗೆ ಏನು ಮಾತನಾಡದೇ ಇಲ್ದಿರೋದ್ರಿಂದ ಜನಗಳು ಇದನ್ನಷ್ಟು ಗಂಭೀರವಾಗಿ ತಗೊಳ್ತಾರಾ ಎನ್ನುವ ಪ್ರಶ್ನೆ ಹಾಗೇ ಇದೆ. ಹೌದು, ಅದಕ್ಕೆ ಉತ್ತರ ಸಿಕ್ಕಿಲ್ಲ. ಜನಗಳು ಈ ಚುನಾವಣಾ ಬಾಂಡ್ ಎನ್ನುವ ಏಷ್ಯಾದಲ್ಲೇ ದೊಡ್ಡ ಹಗರಣ ಅಂತ ಕರೀತಾರೆ ಅಥವಾ ವಿಶ್ವದಲ್ಲೇ ದೊಡ್ಡ ಹಗರಣ ಅಂತ ಕರೀತಾರೆ. ಯಾರು? ನಿರ್ಮಲಾ ಸೀತಾರಾಮನ್ ಅವರ ಎಕ್ಸ್ ಹಸ್ಬೆಂಡ್ ಆದಂಥ ಪರಕಾಲ ಪ್ರಭಾಕರ್ ಅವರು ವಿಶ್ವದಲ್ಲೇ ದೊಡ್ಡ ಹಗರಣ ಅಂತ ಕರೆದ್ರು. ಇಂತಹ ಭ್ರಷ್ಟಾಚಾರ ಹಗರಣವನ್ನು ಮೋದಿಯವರು ಏನು ಇಮೇಜ್ ಕಟ್ಕೊಂಡಿದ್ರಲ್ಲ, ನಾ ಖಾವುಂಗ ನಾ ಖಾನೆ ದೊಂಗ ಎನ್ನುವ ಇಮೇಜ್ ಕಟ್ಕೊಂಡಿದ್ರಲ್ಲ, ಆ ಇಮೇಜೇ ಹಾಳು ಮಾಡಿದಂತಹ ಈ ಭ್ರಷ್ಟಾಚಾರ ಹಗರಣ ಈ ನಿಜಕ್ಕೂ ಒಂದು ತನ್ನ ಪರಿಣಾಮ ಬೀರಿದ್ದೇ ಆಗಿದ್ರೆ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ದಯನೀಯವಾಗಿ ಸೋಲ್ಬೇಕಾಗಂಥ ಸ್ಥಿತಿಗೆ ತಲುಪಬೇಕಾಗಿತ್ತು. ಆದರೆ ಅದು ಪರಿಣಾಮ ಬೀರಿದೆಯಾ ಜನಗಳ ಮೇಲೆ? ಜನಗಳು ಬಿಜೆಪಿಯ ಬಗ್ಗೆ ಆಕ್ರೋಶ ಉಂಟಾಗಿದೆಯಾ ಈ ಭ್ರಷ್ಟಾಚಾರದ ಹಗರಣ ಈಡಿ ದಾಳಿ ಕುರಿತಾಗಿ ಎನ್ನುವುದು ಇನ್ನೂ ಪ್ರಶ್ನೆಯಾಗಿ ಉಳಿದಿದೆ. ಆದರೆ ಇವು ಪರಿಣಾಮ ಬೀರ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಅನುಮಾನವಿಲ್ಲ. ಆದರೆ ನಾಲ್ಕು ಗೋಡೆಗಳ ಮಧ್ಯೆ ಚರ್ಚೆ ಆಗ್ತಿರುವಂಥದ್ದು ಬೀದಿಗಳ ಚರ್ಚೆ ಆಗ್ತಾ ಇದೆಯಾ? ಬೀದಿಗಳಲ್ಲಿ ಇದು ಚರ್ಚೆ ಆದರೆ ಮಾತ್ರವೇ ಅದು ಚುನಾವಣಾ ನಿರ್ಧಾರದ, ಚುನಾವಣಾ ಫಲಿತಾಂಶದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ ಮಾತುಗಳು ಉಳಿದಾವೆ. ಆದರೆ ಬೀದಿಯ ಮೇಲೆ ಚರ್ಚೆ ಆಗುವಂತೆ ನೋಡ್ಕೊಳ್ಬೇಕಾಗಿರೋದು ಸಂಬಂಧಪಟ್ಟ ಪಕ್ಷದ ಕಾರ್ಯಕರ್ತರ ಮೇಲೆ ನಿಂತಿರುತ್ತೆ. ಅವ್ರು ಎಷ್ಟು ಪರಿಣಾಮಕಾರಿಯಾಗಿ ಅದನ್ನು ಬೀದಿಯಲ್ಲಿ ಚರ್ಚೆ ಮಾಡ್ತಾರೋ ಅಷ್ಟು ಪರಿಣಾಮಕಾರಿಯಾಗಿ ಅದು ಫಲಿತಾಂಶದ ಮೇಲೆ ಪರಿಣಾಮ ಬೀರುತ್ತೆ. ಇದನ್ನು ನಾವು ಪಕ್ಷಗಳು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಮ್ಮಂಥ ಸಾಮಾನ್ಯ ಜನರು, ಸಿವಿಲ್ ಸೊಸೈಟಿಯಲ್ಲಿರುವಂಥ ಜನರು ಮಾಡ್ಬೋದಾಗಿದ್ದೇನಂತಂದರೆ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರದ ಭ್ರಷ್ಟಾಚಾರ ಹಗರಣ, ಮತಾಂಧ ರಾಜಕಾರಣ ಕುರಿತಂತೆ ಆದಷ್ಟು ಮಾಹಿತಿಗಳನ್ನು ಕೊಡ್ತಾ ಹೋಗೋದು, ನಮ್ಮ ಕೈಲಿ ಡಿಜಿಟಲ್ ಮಾಧ್ಯಮದ ಮೂಲಕ ತಲುಪಿಸ್ತಾ ಹೋಗೋದಷ್ಟೇ ನಮಗಿರುವಂತಹ ಸಾಧ್ಯತೆಗಳು. ಯಾಕೆ ಈ ವಿಷಯ ಹೇಳ್ತೇನೆ, ಆಲ್ರೆಡಿ ನಿಮಗೆಲ್ಲ ಗೊತ್ತಿರುವಂತೆ ಈಡಿ ದಾಳಿಯ ಬಗ್ಗೆ ಭಾಳ ದೊಡ್ಡ ಮಟ್ಟದ ಚರ್ಚೆ ಸುಪ್ರೀಂ ಕೋರ್ಟ್ ಸಹ ತನ್ನ ಚಾಟಿ ಬೀಸಿದೆ. ತನ್ನ ವಿರೋಧಿಗಳ ಮೇಲೆ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಇಡಿಯನ್ನು ಛೂ ಬಿಟ್ಬಿಟ್ಟು ಬಂಧಿಸ್ತಾ ಇದ್ದಾರೆ, ಜೈಲಲ್ಲಿ ಹಾಕ್ತಾ ಇದ್ದಾರೆ. ಮುಖ್ಯಮಂತ್ರಿ ಆದಂಥ, ದೆಹಲಿ ಮುಖ್ಯಮಂತ್ರಿ ಆದಂಥ ಅರವಿಂದ್ ಕೇಜ್ರಿವಾಲ್ನ ಬಂಧಿಸಿದರು, ಜಾರ್ಖಂಡ್ ಮುಖ್ಯಮಂತ್ರಿಗಳನ್ನ ಬಂಧಿಸಿದರು. ಇದೇ ರೀತಿ ಆಮ್ ಆದ್ಮಿ ಪಾರ್ಟಿಯ ಮಂತ್ರಿಗಳನ್ನು ಬಂಧಿಸ್ತಾ ಇದ್ದಾರೆ. ಇವೆಲ್ಲವನ್ನು ನೋಡಿದಾಗ ಈಡಿ ಎನ್ನುವುದು ಇವರ ಬಳಿ ಇರುವಂಥ ಒಂದು ಅಸ್ತ್ರ ಅಥವಾ ಅದು extended party of BJP, ಬಿಜೆಪಿಯ ಎಕ್ಸ್ಟೆನ್ಷನ್, ಬಿಜೆಪಿ ಪಕ್ಷದ ಎಕ್ಸ್ಟೆನ್ಷನ್ ಅಂತ ನಾವು ಕರಿಬೇಕಾಗತ್ತೆ. ಇದೆಲ್ಲವೂ ಆರೋಪಗಳು ಬಹಳ ಗಂಭೀರವಾಗಿದ್ದಾವೆ ಮತ್ತು ಮೇಲ್ನೋಟಕ್ಕೆ ಕಾಣುವಂತೆ ಬಿಜೆಪಿ ಬಹಳ ದೊಡ್ಡ ತಪ್ಪಿತಸ್ಥನಾಗಿ ಹೊರಹೊಮ್ಮಿರುವುದು ನಿಜ. ಆದರೆ ಇದನ್ನು ಅಲ್ಲಗೆಳೀತಿರುವಂಥ ಪ್ರಧಾನಿ ಮೋದಿಯವರು ಇದುವರೆಗೂ ಎಲ್ಲಿಯೂ ಮಾಧ್ಯಮಗಳಿಗೆ ಸಂದರ್ಶನ ಕೊಡದಂಥ, ಕಳೆದ 10 ವರ್ಷಗಳಲ್ಲಿ ಸಾರ್ವಜನಿಕವಾಗಿ ಮಾಧ್ಯಮಗಳಿಗೆ ಸಂದರ್ಶನ ಕೊಡದ ಏಕೈಕ ಪ್ರಧಾನಿ ಅಂತಂದರೆ ನರೇಂದ್ರ ಮೋದಿಯವರು. ಅಂಥ ಮೋದಿಯವರು ಆಯ್ಕೆ ಮಾಡಿ ತಮಗೆ ಬೇಕಾದಂತಹ ಟಿವಿ ಮಾಧ್ಯಮವನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಸಂದರ್ಶನ ಕೊಡುವ ನಾಟಕ ಆಡ್ತಾರೆ. ಅದನ್ನೊಂದು ಸಂದರ್ಶನ ಅಂತ ಬಿಂಬಿಸಲಾಗುತ್ತೆ. 2019ರಲ್ಲಿ ನಾವು ಇದನ್ನು ನೋಡಿದ್ದೀವಿ, ಟೈಮ್ಸ್ now ಮತ್ತು ಆಜ್ ತಕ್ ಜೊತೆಗೆ ಮಾಡಿದಂಥ ಸಂದರ್ಶನಗಳು. ಈ ಬಾರಿ ಸಹ ಅವರು ತಮಿಳುನಾಡಲ್ಲಿ ಹೋಗ್ಬಿಟ್ಟು ಒಂದು ರೀತಿಯ ಗಿಮಿಕ್ ಮಾಡ್ತಾ ಇದ್ದಾರೆ. ಆ ತಮಿಳ್ ದಕ್ಷಿಣ ಭಾರತದ ಒಂದು ಉಡುಗೆಯ ಒಂದು ಸಂಸ್ಕೃತಿಯಾದಂಥ ಲುಂಗಿ ಮತ್ತು ಶರ್ಟನ್ನು ಜಡಿಸಿ ಮೇಲೆ ಒಂದು ಪಂಜೆ ಹೊತ್ಕೊಂಡ್ಬಿಟ್ಟು ತಂತಿ ಎನ್ನುವ ತಮಿಳು ಟಿವಿಗೆ ಸಂದರ್ಶನ ಕೊಟ್ಟಿದ್ದಾರೆ. ಅದು ಒಂದು ಗಿಮಿಕ್ ಅಂತ ಎಲ್ಲರಿಗೂ ಗೊತ್ತಿರುವಂಥದ್ದೇ, ಅದೊಂದು ಡಿಸೈನ್ಡ್, ಅದೊಂದು ಸ್ಕ್ರಿಪ್ಟೆಡ್ ಅಂತ ಕೂಡ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಪ್ರಶ್ನೆ ಇರುವಂಥದ್ದು ಏನೋ ಒಂದು ಅಂದರೆ ಇಲ್ಲಿ ಪ್ರಶ್ನೆಗಳು ಕೂಡ ನಾಳೆ ಮೋದಿಯವರಿಗೆ ಫೇವ್ರೇಟ್ ಆಗಿರುವಂಥ ಕ್ವಶನೆ ಕೇಳ್ತಾರೆ ಅನ್ನೋದನ್ನು ಅಲ್ಲಗೆಳೆಯಲಿಕ್ಕೋಸ್ಕರ ಏನೋ ಆ ಸಂದರ್ಶಕರು ಮೋದಿಯವರಿಗೆ ಈಡಿ ದಾಳಿಗಳ ಬಗ್ಗೆ ಪ್ರಶ್ನೆ ಮಾಡಿದಾಗ 30 ಮಾರ್ಚ್ 2024ರಲ್ಲಿ ನಡೆದಂಥ ತಂತಿ ಟಿವಿ ಸಂದರ್ಶನದಲ್ಲಿ ಆ ಪ್ರಶ್ನೆ ಮಾಡಿದಾಗ ಮೋದಿಯವರು ಏನು ಹೇಳ್ತಾರೆ ಅಂತಂದರೆ, ಇಡಿಯನ್ನು ನಮ್ಮ ಸರ್ಕಾರ ಸ್ಥಾಪಿಸಿದ್ಯಾ? ಇಡಿ ನಾವು ಸ್ಥಾಪಿಸಿದೀವ? ಅದು ಮುಂಚೆ ಕಾಂಗ್ರೆಸ್ ಕಾಲದಲ್ಲೇ ಇತ್ತು. ಆ PMLA ಏನೊಂದು ಕರಾಳ ಕಾಯ್ದೆ ಇದೆಯಲ್ಲ, ಇಡಿಯನ್ನು ಬಲಪಡಿಸೋದಕ್ಕಾಗಿ ಜಾರಿಗೊಳಿಸಿದಂಥ PMLA ಕಾಯ್ದೆ, Prevention of Money Laundering Activity ಅಂತ ಏನೊಂದು ಕಾಯ್ದೆ ಇದೆಯಲ್ಲ, ಅದು ನಾವು ತಂದಿದ್ದೀವಿ. ಯಾಕಂದರೆ PMLA ಕಾಯ್ದೆ ಬಂದಿದ್ದೆ 2002ರಲ್ಲಿ, ಅದರ ಒಂದು ಮಸೂದೆ ತಯಾರಾಯಿತು. ವಾಜಪೇಯಿ ಸರ್ಕಾರದಲ್ಲಿ 2005ರಲ್ಲಿ UPA 1ನಲ್ಲಿ ಅದು ಕಾಯ್ದೆಯಾಗಿ ಬಂತು. ಅದು ನಾವು ತಂದಿದ್ದೀವ. ಇದು ಮುಂಚೆಯಿಂದ ಅಸ್ತಿತ್ವದಲ್ಲಿತ್ತು. ಅದು ಸ್ವತಂತ್ರ ಸಂಸ್ಥೆ, ನಾವು ಅದನ್ನು ನಿಯಂತ್ರಿಸ್ತಾ ಇಲ್ಲ, ಇಡಿಯನ್ನು ನಾವು ನಿಯಂತ್ರಣ ಮಾಡ್ತಾ ಇಲ್ಲ. 7,000 ಪ್ರಕರಣಗಳಿದ್ದಾವೆ ಇದುವರೆಗೂ. ಅದರ ಪೈಕಿ ಕೇವಲ 3% ಮಾತ್ರ ರಾಜಕೀಯ ಪ್ರಕರಣಗಳಿದ್ದಾವೆ. ಮಿಕ್ಕಂಥದ್ದೇ ಹಣಕಾಸು ವ್ಯವಹಾರಗಳ, ಆರ್ಥಿಕ ವ್ಯವಹಾರಗಳ ಸಂಬಂಧಪಟ್ಟಂತಾಗಿದೆ. ನಾವು ಬಂದ ಮೇಲೆ 22,200 ಕೋಟಿ ಹಣವನ್ನು ಜಪ್ತಿ ಮಾಡಿದ್ದೀವಿ. ಅದು ಬ್ಲ್ಯಾಕ್ ಮನಿ ಆಗಿತ್ತು. ಇದರಲ್ಲಿ ನಾವು ವಿರೋಧ ಪಕ್ಷವನ್ನು ಗುರಿಯಾಗಿಸ್ಕೊಂಡಿಲ್ಲ. ಇದು ಈ ರೀತಿ ವಿರೋಧ ಮಾಡುವವರು ಕೋರ್ಟ್ಗಳ ಮೇಲೆ ಹೋಗ್ಬಿಟ್ಟು ಒತ್ತಡ ಹೇಳ್ತಿದ್ದಾರೆ ಅಂತೆಲ್ಲ ಮೋದಿಯವರು ಮಾತಾಡಿದ್ದಾರೆ. ಅದು ಬೇರೆ ಚರ್ಚೆ, ಅದಕ್ಕೆ ಉತ್ತರಿಸ್ಬೇಕಾಗತ್ತೆ ನಾವು. ಇದಕ್ಕೂ ಹಿಂದೆ ಇದೊಂದು ಕ್ರೊನಾಲಜಿ ಅರ್ಥ ಮಾಡ್ಕೊಳ್ಳಿ. ಇದಕ್ಕೂ ಕೆಲವು ದಿನಗಳ ಹಿಂದೆ ಈ ದೇಶದ 600 ನ್ಯಾಯವಾದಿಗಳು, ಇವರೆಲ್ಲರೂ ಬಹುಪಾಲು ಬಿಜೆಪಿಯ ಬಲಪಂಥೀಯ ಪರವಾಗಿರುವಂಥ ನ್ಯಾಯವಾದಿಗಳು ಸುಪ್ರೀಂ ಕೋರ್ಟಿಗೆ ಪತ್ರ ಬರೆದ್ಬಿಟ್ಟು ಉಚ್ಚ ನ್ಯಾಯಾಲಯದ ಮೇಲೆ ಒತ್ತಡ ತರ್ತಾ ಇದ್ದಾರೆ, ತಮಗೆ ಬೇಕಾದಂತೆ ತೀರ್ಪು ತರೋದಕ್ಕೋಸ್ಕರ ಅನಗತ್ಯ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ, ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಪತ್ರ ಬರೆದಿರೋದನ್ನು ನೋಡ್ತಾ ಇದ್ದೀವಿ. ಇದು ಕಂಪ್ಲೀಟ್ಲಿ ಪಾಲಿಟಿಸೈಸ್ ಆದಂಥ ಪತ್ರ ಆಗಿರುತ್ತೆ. ಇದನ್ನು ಪ್ರಧಾನಿಯವರು ತಮ್ಮ ಎಕ್ಸ್ ಖಾತೆಯಲ್ಲಿ ಕೂಡ ಹಾಕೊಳ್ತಾರೆ. ಇವೆಲ್ಲವನ್ನು ನೋಡಿದಾಗ ಇದೊಂದು ಕ್ರೊನಾಲಜಿ ಅಂತ ಅರ್ಥ ಆಗುತ್ತೆ. ಈಡಿ ದಾಳಿಗಳು ನಡೀತಾ ಇದ್ದಾವೆ, ಸಿಕ್ಕಾಪಟ್ಟೆ ವಿರೋಧಿಗಳನ್ನು ಅವರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ಬಂಧಿಸ್ತಾ ಇದ್ದಾರೆ, ಅವರಲ್ಲಿರುವಂಥ ಹಣವನ್ನು ಮುಟ್ಟುಗೋಲಾಗ್ತಾ ಇದ್ದಾರೆ, ದೇಶದಲ್ಲಿ ಒಂದು ರೀತಿಯ ಸರ್ವಾಧಿಕಾರದ ಅಭದ್ರತೆಯ ವಾತಾವರಣ ನಿರ್ಮಿಸ್ತಾ ಇದ್ದಾರೆ. ಆದರೆ ಆ ಟೀಕೆಯಿಂದ ಹೊರಬರೋದಕ್ಕೋಸ್ಕರ ಈ ರೀತಿಯ ಕ್ರೊನಾಲಜಿ ಸೃಷ್ಟಿ ಮಾಡ್ತಾ ಇದ್ದಾರೆ. ಲಾಯರ್ ಮೂಲಕ ಪತ್ರ ಬರೆಸ್ತಾರೆ ಸುಪ್ರೀಂ ಕೋರ್ಟ್ಗೆ. ನಂತರ ಆ ಪತ್ರವನ್ನು ಪ್ರಧಾನಿಯವರು ತಮ್ಮ ಎಕ್ಸ್ ಖಾತೆಯಲ್ಲಿ ಹಾಕೊಂಡ್ಬಿಟ್ಟು ಪ್ರಚಾರ ಪಡೀತಾರೆ. ಆ ನಂತರ ಸಂದರ್ಶನದಲ್ಲಿ ಇವೆಲ್ಲ ಮಾತುಗಳನ್ನ ಹೇಳ್ತಾರೆ. ಹಾಗಿದ್ರೆ ಮೋದಿಜಿ ಅವರಿಗೆ ನಮ್ಮ ಕೆಲವು ಪ್ರಶ್ನೆಗಳು ಏನಂತಂದರೆ, ಇವರು ಹೇಳ್ತಿರುವಂಥ ಸುಳ್ಳುಗಳನ್ನು ನಾವು ಮೋದಿಯವರಿಗೆ ಮರಳಿ ಕೇಳೋಣ. ಮೋದಿಜಿಯವರೇ, ಈಡಿ ಒಂದು ಸ್ವತಂತ್ರ ಸಂಸ್ಥೆಯ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂದರೆ ಜಾರಿ ನಿರ್ದೇಶನಾಲಯ ಸ್ವತಂತ್ರ ಸಂಸ್ಥೆ ಅಂತ ನೀವು ಒಪ್ಕೊಳ್ಳೋಕೆ ಸಾಧ್ಯ ಇದೆ? ಯಾಕೆಂತಂದರೆ ಅಲ್ಲಿರುವಂತಹ ಎಲ್ಲ ಅಧಿಕಾರಿಗಳು ಈ ಬಿಜೆಪಿ ಸರ್ಕಾರದ ಕೈಗೊಂಬೆ ಅಂತ ವರ್ತಿಸ್ತಿರುವುದನ್ನು ಕಳೆದ 5 ವರ್ಷಗಳ ವಿದ್ಯಮಾನದಲ್ಲಿ ನಮ್ಗೆ ಕಾಣ್ತಾ ಇದೆ. ಅದೊಂದು extended of BJP party ಅಂತ ಗೊತ್ತು. ಈ ಸಂಸ್ಥೆಯ ಪ್ರಕಟಿಸಿರುವಂಥ ಮಾಹಿತಿ, ಮೋದಿಯವರು ಹೇಳ್ತಿರೋದು ಆ ಮಾಹಿತಿಯನ್ನು ಆಧರಿಸಿ, ನಾವು ಸಹ ಈ ಸಂಸ್ಥೆ ಪ್ರಕಟಿಸಿರೋ ಮಾಹಿತಿಯನ್ನು ಆಧರಿಸಿ ಹೇಳೋದಾದರೆ 2005ರಿಂದ ಏನಾದರೂ ಕಾನೂನಾಗಿ ಬಂತು, 2005ರಿಂದ 2023ರವರೆಗೆ 5,000 ಅದು PMLA Prevention of Money Laundering Act ಅಂತ ಬಂತು ಕಾನೂನಾಗಿ. ಅಲ್ಲಿಂದ ಇಲ್ಲಿಯವರೆಗೆ 2005ರಿಂದ 2023ರವರೆಗೆ 5,906 ಪ್ರಕರಣಗಳನ್ನು ಅದು ದಾಖಲೆ ಮಾಡಿದೆ ಅಂತ ಹೇಳುತ್ತೆ. ಇದರ ಪೈಕಿ ಕೇವಲ 25 ಪ್ರಕರಣಗಳು ಮಾತ್ರ ಇತ್ಯರ್ಥವಾಗಿದ್ದಾವೆ. ಅಂದರೆ 0.45% ಪ್ರಕರಣಗಳು ಮಾತ್ರ ಇತ್ಯರ್ಥವಾಗಿದ್ದಾವೆ. ಇದನ್ನು ನೀವು ನಿಜಕ್ಕೂ ಸಾಧನೆ ಅಂತ ಕರಿತೀರೋ, ಇದು ಸೋಲಂತ ಕರಿತೀರೋ ಅಂತ ನಿಮ್ಮ ವಿವೇಚನೆಗೆ ಬಿಡ್ತೀನಿ. ಕೇವಲ 0.45% ಮಾತ್ರ ಪ್ರಕರಣ ಇತ್ಯರ್ಥವಾಗಿದೆ ಅಂದರೆ ಮಿಕ್ಕ ಪ್ರಕರಣಗಳು ಇಡಿಯನ್ನು ದಾಖಲು ಮಾಡಿದೆ, ಅದಕ್ಕೆ ಯಾವುದೇ ರೀತಿಯ ದಾಖಲೆಗಳು ಇರಲಿಕ್ಕಿಲ್ಲ, ಆಪಾದನೆಯನ್ನು ಆರೋಪವನ್ನು ಸಾಬೀತುಪಡಿಸಲಿಕ್ಕೆ ಚಾರ್ಜ್ ಶೀಟ್ ಹಾಕ್ಲಿಕ್ಕೆ ಆಗ್ತಿಲ್ಲ, ಅನೇಕ ಕಾರಣಗಳಿದ್ದಾವೆ. ಇನ್ನು ಇತ್ಯರ್ಥವಾದ ಪ್ರಕರಣಗಳ ಪೈಕಿ 3% ಹಾಲಿ ಮಾಜಿ ರಾಜಕಾರಣಿ ಒಳಗೊಂಡಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನು ಎನ್ನುವುದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆದರೂ ಅವ್ರು ಅರ್ಥ ಕೊಡಲ್ಲ. ಆದರೆ ಸೆಪ್ಟೆಂಬರ್ 2022ರಂದು ಇಂಡಿಯನ್ ಎಕ್ಸ್ಪ್ರೆಸ್ ಒಂದು ಪತ್ರಿಕೆ ಒಂದು ತನಿಖಾ ವರದಿ ಮಾಡುತ್ತಾ ಅದೊಂದು ಸತ್ಯವಾದ ಕೆಲವು ಅಂಶಗಳನ್ನು ಬಹಿರಂಗಗೊಳಿಸುತ್ತೆ. ಅದರ ವರದಿಯ ಪ್ರಕಾರ 2014ರಿಂದ 2022ರ ನಡುವೆ ಸುಮಾರು 121 ರಾಜಕಾರಣಿಗಳ ವಿರುದ್ಧ ಇಡಿ ಪ್ರಕರಣಗಳು ದಾಖಲಾಗ್ತವೆ. ಇದರ ಪೈಕಿ 115 ಅಂದರೆ 95% ಪ್ರಮಾಣದಷ್ಟು ವಿರೋಧ ಪಕ್ಷಗಳಿಗೆ ಸೇರಿದ ರಾಜಕಾರಣಿಗಳ ಮೇಲೆ ಇಡಿ ಪ್ರಕರಣಗಳು ದಾಖಲೆ ಆಗ್ತವೆ. ಮತ್ತು ಮಾರ್ಚ್ 2022ರಂದು ಕೇಂದ್ರ ರಾಜ್ಯ ಹಣಕಾಸು ಮಂತ್ರಿಗಳಾದಂಥ ಪಂಕಜ್ ಚೌಧರಿ ಅವರು ಸಂಸತ್ನಲ್ಲಿ ನೀಡಿದ ಹೇಳಿಕೆಯ ಪ್ರಕಾರ 2004ರಿಂದ 2014ರ UPA ಅವಧಿಯಲ್ಲಿ, ಆಗ ಯುನೈಟೆಡ್ ಪೀಪಲ್ಸ್ ಅಲಯನ್ಸ್ ಅಂತ ಏನಿತ್ತಲ್ಲ, UPA ಅವಧಿಯಲ್ಲಿ 112 ಇಡಿ ದಾಳಿಗಳು ಮತ್ತು 104 ಇಡಿ ಪ್ರಕರಣಗಳು ದಾಖಲಾಗಿದ್ದರೆ 2014ರಿಂದ 2022ರವರೆಗೆ 2922 ದಾಳಿಗಳಾಗಿದ್ದಾವೆ ಮತ್ತು 939 ಪ್ರಕರಣಗಳು ದಾಖಲಾಗಿದ್ದವು. ಅಂದರೆ UPA ಸರ್ಕಾರಕ್ಕಿಂತ ಈ ಬಾರಿ 26% ಪಟ್ಟು ಹೆಚ್ಚಿನ ಪ್ರಮಾಣದಲ್ಲಿ ಈಡಿ ದಾಳಿಗಳಾಗಿದ್ದಾವೆ, ಪ್ರಕರಣಗಳು ದಾಖಲಾಗಿದ್ದಾವೆ. ಹಾಗಿದ್ದರೆ ಈಡಿ ಸ್ವತಂತ್ರ ಸಂಸ್ಥೆ ಮೋದಿಜಿಯವರೇ, ಇದು ಯಾರ ನಿರ್ದೇಶನದಲ್ಲಿ ಕೆಲಸ ಮಾಡ್ತಾ ಇದೆ? ಯಾತಕ್ಕೆ ವಿರೋಧ ಪಕ್ಷಗಳ ಮೇಲೆ ದಾಳಿ ಮಾಡ್ತಾ ಇದ್ದೀರಿ? ಇದು ನೀವೇ ಕೊಟ್ಟಂಥ ಅಂಕಿಅಂಶದಲ್ಲೇ ನಿಮ್ಗೆ ಗೊತ್ತಾಗ್ತಿರುವಂಥದ್ದು. ಮತ್ತು 2005ರಲ್ಲಿ ಅದು ಜಾರಿಗೊಂಡ ನಂತರ, preventive of money laundering act ಅಂತ ಜಾರಿಗೊಂಡ ನಂತರ 2022ರವರೆಗೆ 4200 ಪ್ರಕರಣಗಳು ದಾಖಲಾಗಿದ್ದರೆ, 2017ರಿಂದ 2022ರ ಅವಧಿಯಲ್ಲಿ ಕೇವಲ 5 ವರ್ಷಗಳ ಅವಧಿಯಲ್ಲಿ 2186 ಪ್ರಕರಣಗಳು ದಾಖಲಾಗಿದ್ದಾವೆ. ಅಂದರೆ 45% ಪ್ರಕರಣಗಳು ಮೋದಿ ಆಡಳಿತದ ಮೊದಲನೇ ಸರ್ಕಾರದ ಆಡಳಿತ, ಎರಡನೇ ಸರ್ಕಾರದ ಆಡಳಿತದ ಅವಧಿಯಲ್ಲಿ 5 ವರ್ಷಗಳ ಅವಧಿಯಲ್ಲಿ 45% ಪ್ರಕರಣಗಳು ದಾಖಲಾಗಿದ್ದಾವೆ. ಇದರಲ್ಲಿ ವಿರೋಧ ಪಕ್ಷಗಳ ವಿರುದ್ಧವೇ 95% ಪ್ರಕರಣಗಳು ದಾಖಲಾಗಿದ್ದಾವೆ. ಇನ್ನು 2022ರಿಂದ 2024ರ ಈ 2 ವರ್ಷಗಳ ಅವಧಿಯಲ್ಲಿ ಇನ್ನೂ 10 ಪಟ್ಟು ಪ್ರಕರಣಗಳು ದಾಖಲಾಗಿದ್ದಾವೆ. ಅವೆಲ್ಲ ವಿರೋಧ ಪಕ್ಷಗಳ ವಿರುದ್ಧ ದಾಖಲಾಗಿದ್ದಾವೆ ಎನ್ನುವುದನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಇದು ನಿಜಕ್ಕೂ ಸ್ವತಂತ್ರ ಸಂಸ್ಥೆಯೇ? ಇದು ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ತನ್ನ ವಿರೋಧಿಗಳ ಹತ್ತಿಕ್ಕಲಿಕ್ಕೆ ಬಳಸ್ಕೊಳ್ತಿಲ್ವ ಎನ್ನುವುದಕ್ಕೆ ಇಲ್ಲೇ ನಮಗೆ ಉದಾಹರಣೆ ಸಿಗುತ್ತೆ. ಇನ್ನು PMLA ಕಾಯ್ದೆಯನ್ನು 2005ರಲ್ಲಿ 17ರಲ್ಲಿ ತಿದ್ದುಪಡಿ ಮಾಡಿದ್ರು, 2019ರಿಂದ ತಿದ್ದುಪಡಿ ಮಾಡ್ತಾರೆ. ಮೋದಿ ನೇತೃತ್ವದ ಸರ್ಕಾರದ ಅವಧಿಯ ಎರಡನೇ ಬಾರಿ ತಿದ್ದುಪಡಿ ಮಾಡಿ ಆ ಕಾಯ್ದೆಗೆ ಅನೇಕ ರೀತಿಯ ಒಂದು ದೈತ್ಯ ಶಕ್ತಿಯನ್ನು ಕೊಡ್ತಾರೆ, ಅಧಿಕಾರವನ್ನು ಕೊಡ್ತಾರೆ. ಬ್ರೂಟಲ್ ಪವರ್ ಅಂತ ಕರೀತಾರಲ್ಲ, ದೈತ್ಯ ಅಧಿಕಾರವನ್ನು ಕೊಡ್ತಾರೆ. ಈ ಅಧಿಕಾರ ಯಾವ ಥರ ಅಂತಂದರೆ, ಯಾವುದೇ ವಾರೆಂಟ್ ಇಲ್ದೇ ಅನುಮಾನದ ಆಧಾರದ ಮೇಲೆ ಎಕ್ಸ್ ಅನ್ನುವ ವ್ಯಕ್ತಿ ಅಥವಾ ಎಕ್ಸ್ ಅನ್ನುವ ಮುಖ್ಯಮಂತ್ರಿ ಅಥವಾ ಎಕ್ಸ್ ಅನ್ನುವ ಶಾಸಕರು ಅನುಮಾನ ಅವ್ರ ಮೇಲೆ ಅವರು ಮನಿ ಲಾಂಡ್ರಿಂಗ್ ಮಾಡಿದ್ದಾರೆ ಎನ್ನುವ ಅನುಮಾನದ ಮೇಲೆ ಅವ್ರನ್ನ ಬಂಧಿಸ್ಬಿಡ್ಬೋದು. ಅವರಿಗೆ ವಾರೆಂಟ್ ಕೊಡುವ ಅವಶ್ಯಕತೆ ಇಲ್ಲ. ಬಂಧನದ ಸಂದರ್ಭದಲ್ಲಿ ಸಂಬಂಧಪಟ್ಟ ವ್ಯಕ್ತಿಗಳಿಗೆ ಅದರ ವಿವರಣೆ ಕೊಡುವ ಅಗತ್ಯವಿಲ್ಲ ಮತ್ತು ಬಂಧಿತ ಆರೋಪಿಯೇ ತಾನು ನಿರಪರಾಧಿ ಅಂತ ಹೇಳಬೇಕಾಗತ್ತೆ. ಇದು ಅತ್ಯಂತ ಅಪಾಯಕಾರಿಯಾದಂಥ ಅಂಶ. ಬಂಧಿಸಿದವರು ತಾವು ಯಾಕೆ ಬಂಧಿಸಿದ್ದೀವಿ, ಅದು ಯಾಕೆ ತಪ್ಪಿತಸ್ಥ ಪುರಾವೆ ಕೊಡಬೇಕಾಗಿರೋದು ಸಹಜವಾದಂಥ ನೀತಿಗಾಗಿರುತ್ತೆ. ಆದರೆ ಈ ತಿದ್ದುಪಡಿ ಮಾಡಲ್ಪಟ್ಟ PMLA ಕಾಯ್ದೆಯಲ್ಲಿ ಯಾರು ಆರೋಪಿಗಳಾಗಿರ್ತಾರಲ್ಲ ಅವರೇ ತಮ್ಮ ನಿರಪರಾಧಿತನವನ್ನು ಸಾಬೀತುಪಡಿಸಬೇಕಾಗತ್ತೆ. ಇಲ್ಲಿ ಪೀನಲ್ ಕೋಡ್ ಅಪ್ಲೈನೇ ಆಗೋದಿಲ್ಲ. ಇದರರ್ಥ ನಮ್ಮ ರಾಜಕೀಯ ದ್ವೇಷ, ತಮ್ಮ ರಾಜಕೀಯ ವಿರೋಧಿಗಳನ್ನು ಬಂಧಿಸ್ತಾರೆ, ಅವರು ತಾವು ನಿರಪರಾಧಿಗಳನ್ನು ಸಾಬೀತು ಮಾಡ್ಬೇಕಂತಂದರೆ ಅವರನ್ನು ಜೈಲಲ್ಲಿ ಇಡೋಕ್ಕಾಗತ್ತೆ. ಅವರಲ್ಲಿರುವಂತಹ ಎಲ್ಲ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು, ದಾಖಲೆಗಳನ್ನು ವಶಪಡಿಸ್ಕೊಳ್ತಾರೆ. ಅವರಿಗೆ ಯಾವುದೇ ರೀತಿಯ ಜಾಮೀನು ದೊರಕದಂತೆ ನೋಡಲಾಗುತ್ತೆ. ಯಾಕಂದರೆ ಇಲ್ಲಿ ಜಾಮೀನು ಕೊಡುವುದು ಸಹ ಬಹಳ ಕ್ಲಿಷ್ಟಕರವಾಗಿ ಮಾಡಿಟ್ಟಿದ್ದಾರೆ. ಇವೆಲ್ಲದರ ನಡುವೆ ಆ ಬಂಧಿತ ಆರೋಪಿ ತಾನು ನಿರಪರಾಧಿ ಅಂತ ಸಾಬೀತುಪಡಿಸ್ಬೇಕಂದ್ರೆ ಅದು ಅವರ ಜನ್ಮದಲ್ಲಿಯೇ ಸಾಧ್ಯ ಇಲ್ಲ. ಅವರು ನಿರಂತರವಾಗಿ ಜೈಲಿನಲ್ಲೇ ಕೊಡಬೇಕಾಗತ್ತೆ. ಇಂತಹ ಕರಾಳ ಕಾಯ್ದೆಯನ್ನು ತಂದಂಥ ಮೋದಿಯವರು ಹೇಳ್ತಾರೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ತಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವರು ಎಂತಹ ವಂಚನೆ ಮಾಡ್ತಾ ಇದ್ದಾರೆ ಈ ದೇಶದ ಜನತೆಗೆ, ಎಂತಹ ಸುಳ್ಳು ಹೇಳ್ತಾ ಇದ್ದಾರೆ ಮತ್ತು ಇವರ ಅಹಂಕಾರ ಯಾವ ಮಟ್ಟದಲ್ಲಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಉದಾಹರಣೆ ಕೊಡ್ತೀವಿ. 6 ತಿಂಗಳ ಹಿಂದೆ ಮದ್ಯ ಅಬಕಾರಿ ಸಂಬಂಧಪಟ್ಟಂತೆ ಏನು ದಾಳಿ ನಡೆದಿತ್ತು ಕೇಂದ್ರದ ಆಪ್ ಸರ್ಕಾರದ ಮೇಲೆ, ಈ ಆಪ್ ಸರ್ಕಾರದ ಮೇಲೆ ಏನು ಇವರು ಮುಖ್ಯಮಂತ್ರಿಗಳನ್ನು ಬಂಧಿಸಿದ್ದಾರೆ. ಅದಕ್ಕೂ ಹಿಂದೆ ಮಂತ್ರಿ ಸಿಸೋಡಿಯನ್ನು ಬಂಧಿಸಿದ್ರು. ಆ ನಂತರ 6 ತಿಂಗಳ ಹಿಂದೆ ಮಂತ್ರಿ ಸಂಜಯ್ ಸಿಂಗ್ ಅವರನ್ನು ಬಂಧನ ಮಾಡಿದ್ದಾರೆ. ಆ ಬಂಧನದಲ್ಲಿ ಅವರ ವಿರುದ್ಧ ಯಾವುದೇ ರೀತಿಯ ಆರೋಪ ಚಾರ್ಜ್ ಶೀಟ್ ಸಲ್ಲಿಸೋಕ್ಕೆ ಸಾಧ್ಯ ಆಗದೇ ಅವರಿಗೆ ಬೇಲ್ ಸಿಕ್ಕಿದೆ. ಯಾಕೆ ಇವರಿಗೆ ಚಾರ್ಜ್ ಶೀಟ್ ಸಹ ಸಲ್ಲಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ, ಆಗ ಏನು ಸಾಕ್ಷಿಯಾಗಿದ್ರಲ್ಲ ಇವರ ದಿನೇಶ್ ಅರೋರಾ ಎನ್ನುವ ಒಬ್ಬ ಇವರ ಜೊತೆಗೆ ಸಹ ಆರೋಪಿಯಾಗಿದ್ದರು. ಅವರು ಕೆಲ ಕಾಲದ ನಂತರ ಮಾಫಿ ಸಾಕ್ಷಿ ಆಗ್ತಾರೆ, ಅಂದರೆ ಅಪ್ರೂವಲ್ ಆಗ್ಬಿಡ್ತಾರೆ, ಗೌರ್ಮೆಂಟ್ ಪರವಾದಂಥ ಅಪ್ರೂವಲ್ ಆಗ್ತಾರೆ, ಅವರು ಮಾಫಿ ಸಾಕ್ಷಿ ಆಗ್ತಾರೆ, ಅವರು ಬಂಧಿತ ವ್ಯಕ್ತಿಗಳ ವಿರುದ್ಧ ಸಾಕ್ಷಿಯಾಗಕ್ಕೆ ರೆಡಿ ಆಗಿಬಿಡ್ತಾರೆ. ಅದರ ಆಧಾರದಲ್ಲಿ ಇವರಿಗೆ ಶಿಕ್ಷೆ ಕೊಡೋಕ್ಕೆ ಹೋಗ್ತಾರೆ. ಅದರ ಹೊರತುಪಡಿಸಿದರೆ ಯಾವುದೇ ರೀತಿಯ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಇಡಿ ಕೈಯಲ್ಲಿ ಸಾಧ್ಯ ಆಗ್ತಿಲ್ಲ. ಅದೇ ರೀತಿ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನದ ಸಂದರ್ಭದಲ್ಲಾಗಿರುವಂಥದ್ದು, ಶರತ್ ರೆಡ್ಡಿ ಎನ್ನುವಂತಹ ಒಬ್ಬ ಫಾರ್ಮಸ್ಯೂಟಿಕಲ್ ಕಂಪನಿಯ ವ್ಯಕ್ತಿ ಸಹ ಇದರಲ್ಲಿ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಬಂಧಿಸ್ತಾರೆ. ಬಂಧಿಸಿದ ನಂತರ ಕೆಲ ತಿಂಗಳ ಹಿಂದೆ ಅವ್ರು ಮಾಫಿ ಸಾಕ್ಷಿ ಆಗ್ತಾರೆ. ಅವ್ರು ಮಾಫಿ ಸಾಕ್ಷಿ ಆದ ನಂತರ ಅವರಿಗೆ ಪೆರೋಲ್ ಮೇಲೆ ಬಿಡುಗಡೆ ಆಗುತ್ತೆ. ಪೆರೋಲ್ ಮೇಲೆ ಬಿಡುಗಡೆ ಆದ ನಂತರ ಅವರು BJP ಪಕ್ಷಕ್ಕೆ ದೇಣಿಗೆ ಕೊಡ್ತಾರೆ, ಚುನಾವಣಾ ಬಾಂಡ್ ಮೂಲಕ ದೇಣಿಗೆ ಕೊಡ್ತಾರೆ. ಆ ನಂತರ ಅವರ ತಂದೆಯವರು ಆಂಧ್ರ ಪ್ರದೇಶದಲ್ಲಿ ಅದುವರೆಗೂ YSRP Congress ಪಕ್ಷದಲ್ಲಿದ್ದಂಥ ಅವರ ತಂದೆಯವರು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ TDP ಪಕ್ಷಕ್ಕೆ ಸೇರ್ಕೊಳ್ತಾರೆ. TDP ಪಕ್ಷ BJPಯೊಂದಿಗೆ ಮೈತ್ರಿಯನ್ನು ಸಾಧಿಸಿರುತ್ತೆ. ಇದಿಷ್ಟು ಒಂದು ಹಿನ್ನೆಲೆ, ಯಾವ ರೀತಿ ಇದು ಅಕ್ರಮ ಅಂತ ನಾವು ಹೇಳಬೇಕಾಗುತ್ತೆ. ಮತ್ತು ಇದೆಲ್ಲದರ ಜೊತೆಗೆ ಆಗಿನ ಹಿಂದೆ ನ್ಯಾಯಮೂರ್ತಿಗಳಾಗಿದ್ದಂಥ ಖನ್ವಿಲ್ಕರ್ ಅವರು ಅವರ ನೇತೃತ್ವದ ಪೀಠದ ಮುಂದೆ ಈ PMLA ಕಾಯ್ದೆಯ ವಿರುದ್ಧ ಪ್ರಕರಣಗಳನ್ನು ಅರ್ಜಿಯನ್ನು ದಾಖಲಾಗಿತ್ತು. ಇದು ಏಕೆ ಕರಾಳ ಶಾಸನ, ಕರಾಳ ಕಾಯ್ದೆ ಆಗಿದೆ ಅಂತ ಹೇಳ್ಬಿಟ್ಟು ಅರ್ಜಿದಾರರು ತಮ್ಮ ವಾದ ಮಂಡಿಸಿದ್ರು 2022ರಲ್ಲಿ. ಆದರೆ ಆಗಿನ ನ್ಯಾಯಮೂರ್ತಿಗಳಾದಂಥ ಖನ್ವಿಲ್ಕರ್ ಅವರು ಅದೆಲ್ಲವನ್ನು ತಳ್ಳಿ ಹಾಕಿ PMLA ಕಾಯ್ದೆ ಮಾನ್ಯ ಮಾಡಿದ್ರು, ಅದನ್ನು ಅನುಮೋದನೆಗೊಳಿಸಿದರು. ಇದನ್ನು ನಾವು ಇನ್ಯಾವ ರೀತಿಯಲ್ಲಿ ನೋಡಬೇಕಾಗತ್ತೆ? ಯಾಕೆಂತಂದರೆ ಅದೇ ಖನ್ವಿಲ್ಕರ್ ಅವರು ನಿವೃತ್ತಿ ಹೋದ ನಂತರ ಅವರನ್ನು ಮುಖ್ಯ ಲೋಕಪಾಲರನ್ನಾಗಿ ನೇಮಕ ಮಾಡಲಾಗುತ್ತೆ. ಅವರ ಮುಖ್ಯ ಲೋಕಪಾಲರಾಗಿ ನೇಮಕಗೊಂಡ ಕೆಲವೇ ದಿನಗಳಲ್ಲಿ ಮಹುವಾ ಮೊಯ್ತ್ರಿ ಅವರ ಮೇಲೆ CBI ಪ್ರಕರಣ ದಾಖಲಿಸಲಿಕ್ಕೆ ಅನುಮೋದನೆ ಕೊಡ್ತಾರೆ. ಇದು ನೋಡಿ, ಇದು ಯಾವ್ಯಾವ ಹಂತದಲ್ಲಿ ಇದು ದ್ವೇಷ ರಾಜಕಾರಣ ಮುಂದುವರಿತಾ ಹೋಗುತ್ತೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಮೋದಿ ಅವರಿಗೆ ಬಹಳ ಎಲ್ಲ ಕಡೆ ಚರ್ಚೆ ಆಗ್ತಿರುವಂಥದ್ದು ಮೋದಿ BJP ಪಕ್ಷ ಎನ್ನುವ ವಾಷಿಂಗ್ ಮೆಷಿನ್, ಅಂದರೆ ನರೇಂದ್ರ ಮೋದಿ ಎನ್ನುವ ವಾಷಿಂಗ್ ಪೌಡರ್ ಅಂತ ಏನೋ ಚರ್ಚೆ ಮಾಡ್ತಾ ಇದ್ದಾರೆ, ಅದು ಕೇವಲ ತಮಾಷೆ, ವಿಡಂಬನೆ ಮಾತ್ರ ಅಲ್ಲ, ಅದು ಕಟು ಸತ್ಯ ಅಥವಾ ನಗ್ನ ಸತ್ಯ ಅಂತ ಹೇಳ್ಬೇಕಾಗತ್ತೆ. ಯಾಕಂದರೆ ವಿರೋಧ ಪಕ್ಷದಲ್ಲಿರುವಾಗ ಅವರು ಅಪರಾಧಿಗಳು, ಆರೋಪಿತರಾಗಿರ್ತಾರೆ. ಬಿಜೆಪಿಗೆ ಸೇರಿಕೊಂಡ ನಂತರ ಅವರ ಆರೋಪಗಳೆಲ್ಲವೂ ಸುಳ್ಳಂತ ಸಾಬೀತಾಗಿ ಅವರು ಇಲ್ಲ ನಿರಪರಾಧಿಗಳಂತೆ ಘೋಷಣೆ ಮಾಡಲಾಗುತ್ತೆ, ಇಲ್ಲ ಅಂತಂದರೆ ಅವರ ವಿರುದ್ಧ ತನಿಖೆ ನಿಂತೋಗುತ್ತೆ ಅಥವಾ ಯಾವುದೇ ರೀತಿಯ ಪ್ರಗತಿನೇ ಸಾಧಿಸೋದಿಲ್ಲ ಎನ್ನುವುದನ್ನು ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ಇದರ ಕುರಿತಂತೆ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆ ವಿವರವಾದ ವರದಿಯನ್ನು ತನ್ನ ಪತ್ರಿಕೆಯಲ್ಲಿ ಪ್ರಕಟಿಸಿದೆ. ಅದರ ಪ್ರಕಾರ 25 ರಾಜಕಾರಣಿಗಳು, ವಿರೋಧ ಪಕ್ಷದ ರಾಜಕಾರಣಿಗಳು ಅನೇಕ ಪ್ರಕರಣಗಳಲ್ಲಿ ಅವರ ಮೇಲೆ ಈಡಿ, ಸಿಬಿಐ, IT ದಾಳಿಯಾಗಿತ್ತು. ಅವರ ಮೇಲೆ ಪ್ರಕರಣಗಳಿದ್ವು, ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇತ್ತು. ಆದರೆ ಅವರಲ್ಲಿ 23 ರಾಜಕಾರಣಿಗಳು, ಆ 25 ರಾಜಕಾರಣಿಗಳು ಬಿಜೆಪಿಗೆ ಪಕ್ಷಾಂತರ ಹೊಂದಿದ್ದಾರೆ. ವಿವಿಧ ಅವಧಿಯಲ್ಲಿ, ವಿವಿಧ ಕಾಲದಲ್ಲಿ ಪಕ್ಷಾಂತರ ಮಾಡಿದ್ದಾರೆ. ಪಕ್ಷಾಂತರಗೊಂಡ ನಂತರ 23 ರಾಜಕಾರಣಿಗಳ ವಿರುದ್ಧದ ಎಲ್ಲ ಪ್ರಕರಣಗಳು ಸಂಪೂರ್ಣವಾಗಿ ಆ ತನಿಖೆ ನಿಂತು ಹೋಗಿದೆ. ಅವನ್ನು ಕೋಲ್ಡ್ ಸ್ಟೋರೇಜ್ ಅಂತ ಕರೀತಾರಲ್ಲ, ತಣ್ಣಗಿನ ಶೈತ್ಯಾಗಾರದಲ್ಲಿ ಇಟ್ಬಿಟ್ಟಿದ್ದಾರೆ. ಅಂದರೆ ಇನ್ನು ಮುಂದೆ ತನಿಖೆ ನಡೆಯುವ ಯಾವ ಸಾಧ್ಯತೆಗಳಿಲ್ಲ. ಅಂದರೆ ವಿರೋಧ ಪಕ್ಷಗಳಿದ್ದಾಗ ನಿಮ್ಮ ಮೇಲೆ ಈಡಿ ದಾಳಿ, ಸಿಬಿಐ ದಾಳಿ ಆಗುತ್ತೆ. ಬಿಜೆಪಿ ಪಕ್ಷಕ್ಕೆ ಹೋದ ನಂತರ ಅವೆಲ್ಲವೂ ನಿಂತು ಹೋಗ್ತವೆ. ಇನ್ನೂ ಮೂವರು ಅವರ ವಿರೋಧ ಪಕ್ಷದ ಮುಖಂಡರಿಗೆ ಅವರು ನಿರಪರಾಧಿಗಳಂತಾನೆ ಘೋಷಣೆ ಆಗ್ಬಿಟ್ಟಿದೆ ಬಿಜೆಪಿ ಪಕ್ಷಕ್ಕೆ ಹೋದ ನಂತರ. ಇವೆಲ್ಲ ಸವಿವಿಸ್ತಾರದ ವರದಿಯನ್ನು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಕೊಟ್ಟಿದೆ. ಅದರ ಕೆಲವು ಮಾಹಿತಿಗಳು ನಿಮಗೆ ಕೊಡಬೇಕಾದ್ರೆ, ಒಬ್ಬರು ಶಿವಸೇನೆಗೆ ಸೇರಿದಂತಹ ಪ್ರತಾಪ್ ಸರ್ನಾಯಕ್ ಅನ್ನುವಂಥ ರಾಜಕೀಯ ಮುಖಂಡರು ಏನು ಮಾಡ್ತಾರೆ, 2022ರಲ್ಲಿ ಬಿಜೆಪಿ NDAಗೆ ಸೇರ್ತಾರೆ. ಅವರ ಮೇಲೆ ಒಂದು ಪ್ರಕರಣ ಇರುತ್ತೆ, ಸೆಕ್ಯೂರಿಟಿ ಸ್ಕ್ಯಾಮ್ ಪ್ರಕರಣ ಇರುತ್ತೆ. ಆ ಸೆಕ್ಯೂರಿಟಿ ಸ್ಕ್ಯಾಮ್ ಪ್ರಕರಣ ಒಂದು ಕ್ರೊನಾಲಜಿ ನೋಡಿದ್ರೆ ನವೆಂಬರ್ 2020ರಲ್ಲಿ ಈಡಿ ಏನು ಮಾಡುತ್ತೆ, ಅವರ ಮೇಲೆ ದಾಳಿ ಮಾಡುತ್ತೆ, FIR ಹಾಕುತ್ತೆ ಪ್ರತಾಪ್ ಸರ್ನಾಯಕ್ ಅವ್ರ ಮೇಲೆ. ಜನವರಿ 2021ರಲ್ಲಿ ಅವ್ರ ಮೇಲೆ ಈ FIR ಆಗುತ್ತೆ. ಜೂನ್ 2022ರಲ್ಲಿ ಸರ್ನಾಯಕ್ ಅವರು NDA, BJP ನೇತೃತ್ವದ NDA ಪಕ್ಷಕ್ಕೆ ಜಾಯ್ನ್ ಆಗ್ತಾರೆ. ಈಗಿನ ಸಂದರ್ಭದಲ್ಲಿ ಇವರ ವಿರುದ್ಧ ಯಾವುದೇ ಪ್ರಕರಣಗಳು ನಡೀತಾ ಇಲ್ಲ. ಅದೇ ರೀತಿ ಹಿಮಂತ್ ಬಿಸ್ವಾ ಶರ್ಮಾ, ಅಸ್ಸಾಂನ ಮುಖ್ಯಮಂತ್ರಿ ಆಗಿರುವಂಥವರು, ಅವರು 2015ರಲ್ಲಿ ಕಾಂಗ್ರೆಸ್ ಬಿಟ್ಬಿಟ್ಟು BJPನ ಸೇರ್ಕೊಳ್ತಾರೆ. ಅವರ ಮೇಲೆ ಅನೇಕ ರೀತಿಯ CBI ಪ್ರಕರಣಗಳು ದಾಖಲಾಗ್ತವೆ, ED ಪ್ರಕರಣಗಳು ದಾಖಲೆ ಆಗ್ತವೆ, ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ವಿರುದ್ಧ ಅನೇಕ ಪ್ರಕರಣಗಳು ದಾಖಲೆ ಆಗ್ತವೆ, ಶಾರದಾ ಚಿಟ್ ಫಂಡ್ ವಿರುದ್ಧ ಪ್ರಕರಣಗಳು ದಾಖಲೆ ಆಗ್ತವೆ. ಈಗೇನಾಗಿದೆ, ಆಗಸ್ಟ್ 2014ರಲ್ಲಿ ಕ್ರೊನಾಲಜಿ ನೋಡ್ಬೇಕಂತಂದರೆ CBI ಅವರು ಶರ್ಮಾ ಅವ್ರ ಮೇಲೆ ರೈಡ್ ಮಾಡ್ತಾರೆ. ಆದರೆ ನವೆಂಬರ್ 2014ರಲ್ಲಿ CBI ಅವ್ರನ್ನ ಕ್ವಶನ್ ಮಾಡುತ್ತೆ ಹೇಮಂತ್ ಬಿಸ್ವಾ ಶರ್ಮಾ ಅವರು. ಆಗಸ್ಟ್ 2015ರಲ್ಲಿ BJP ಸೇರ್ಕೊಳ್ತಾರೆ. ಈಗ ಈ ಕೇಸು ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸಲಾಗಿದೆ. ಯಾವುದೇ ರೀತಿ ತನಿಖೆ ನಡೀತಾ ಇಲ್ಲ. ಈಗ ಇವರು ಬಹಳ ಪ್ರಭಾವಿ ರಾಜಕಾರಣಿಯಾಗಿ ಇದ್ದಾರೆ ಬಿಜೆಪಿಯಲ್ಲಿ. ಇನ್ನು ಮುಂದೊಬ್ಬರು ವ್ಯಕ್ತಿ ಅಂತಂದರೆ ಹಸನ್ ಮುಷ್ರಫ್ ಅಂತನ್ನೋರು. ಇವರು NCP ಪಕ್ಷದಲ್ಲಿ ಇರ್ತಾರೆ. ಇವರು 2023ರಲ್ಲಿ BJPಗೆ ಸೇರ್ಕೊಳ್ತಾರೆ. ಇವರು BJPಗೆ ಸೇರ್ಕೊಂಡ ನಂತರ ಅವರ ವಿರುದ್ಧ ಇರುವಂತಹ ಎಲ್ಲ CBI ತನಿಖೆಗಳು ತಣ್ಣಗಾಗ್ಬಿಡ್ತವೆ, ತನಿಖೆ ನಿಂತೋಗುತ್ತೆ. ಇದರ ಕ್ರೊನಾಲಜಿ ಅಂದರೆ ಫೆಬ್ರವರಿ ಮಾರ್ಚ್ 2023ರಲ್ಲಿ ಅವರ ಮೇಲೆ ಈಡಿ ದಾಳಿ ಆಗುತ್ತೆ. ಜುಲೈ 2023ರಲ್ಲಿ ಅವರು BJPಗೆ NDAಗೆ ಸೇರ್ಕೊಳ್ತಾರೆ. ಅಜಿತ್ ಪವಾರ್ ಜೊತೆಗೆ, ಅಜಿತ್ ಪವಾರ್ ಬಣದ ಜೊತೆಗೆ NDA ಪಕ್ಷಕ್ಕೆ ಸೇರ್ಕೊಳ್ತಾರೆ ಮಹಾರಾಷ್ಟ್ರದಲ್ಲಿ. ಈಗ ಅವರ ಕೇಸನ್ನು ಶೈತ್ಯಾಗಾರದಲ್ಲಿ ಇಡಲಾಗಿದೆ, ಇನ್ ಕೋಲ್ಡ್ ಸ್ಟೋರೇಜ್. ಅದೇ ರೀತಿ ಭಾವನಾ ಗಾವಲಿ ಎನ್ನುವಂಥ ಮತ್ತೊಬ್ಬ ರಾಜಕಾರಣಿಯನ್ನು ನೋಡ್ಬೋದು. ಅವರು ಶಿವಸೇನೆಯಲ್ಲಿರ್ತಾರೆ. ಆದರೆ 2022ರಲ್ಲಿ NDAಗೆ ಶಿಂದೆ ಬಣ ಜೊತೆ ಗುಡಿಸ್ಕೊಂಡು NDA BJP ನೇತೃತ್ವದ NDA ಸರ್ಕಾರಕ್ಕೆ ಸೇರ್ಕೊಳ್ತಾರೆ. ಅವರ ಕ್ರೊನಾಲಜಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ಆಗಸ್ಟ್ 2021ರಲ್ಲಿ ಅವ್ರ ಮೇಲೆ ಈಡಿ ದಾಳಿ ಆಗುತ್ತೆ. ಜುಲೈಯಲ್ಲಿ ಅವರು 2023ರಲ್ಲಿ ಶಿಂದೆ ಶಿವಸೇನಾ ಬಣ ಜೊತೆಗೆ NDA BJP ಮೈತ್ರಿಕೂಟಕ್ಕೆ ಸೇರ್ಕೊಳ್ತಾರೆ. ಈಗ ಅವರ ಮೇಲಿನ ಈಡಿ ದಾಳಿಯ ತನಿಖೆ ನಿಷ್ಕ್ರಿಯಗೊಳ್ಳಲಾಗಿದೆ. ಇದೇ ರೀತಿ ಮತ್ತೊಬ್ಬ ರಾಜಕಾರಣಿ ಬಗ್ಗೆ ಹೇಳಬೇಕಂದ್ರೆ ಯಾಮಿನಿ ಅಂಡ್ ಯಶವಂತ್ ಜಾಧವ್ ಅಂತ ಕರೀತಾ ಇದ್ದೀವಿ. ಇವರು ಸಹ ಶಿವಸೇನಾದಲ್ಲಿದ್ದಾರೆ. ಇವರು ಸಹ 2020ರಲ್ಲಿ ಶಿವಸೇನೆಯ ಫ್ಯಾಕ್ಷನ್ BJPಗೆ ಸೇರ್ಕೊಳ್ತಾರೆ. ಇವರ ಕ್ರೊನಾಲಜಿ ಅಂದರೆ ಫೆಬ್ರವರಿ 2022ರಲ್ಲಿ ಇವರ ಮೇಲೆ IT ದಾಳಿ ಆಗುತ್ತೆ. ಬೇರೆ 2022ರಲ್ಲಿ ಇವರ ಮೇಲೆ ED ದಾಳಿ ಆಗುತ್ತೆ. ಜೂನ್ 2022ರಲ್ಲಿ ಇವರು NDAಗೆ ಸೇರ್ಕೊಳ್ತಾರೆ. ಈಗ ಅವರ ವಿರುದ್ಧ ತನಿಖೆಯನ್ನು ನಿಲ್ಲಿಸಲಾಗಿದೆ. ಇದೇ ರೀತಿ CM Ramesh ಎನ್ನುವ ಮತ್ತೊಬ್ಬ ರಾಜಕೀಯ ಮುಖಂಡರು, ಇವರು ತೆಲುಗುದೇಶಂ ಪಾರ್ಟಿಯಲ್ಲಿ ಇರ್ತಾರೆ. ನಂತರ ಇವರು 2019ರಲ್ಲಿ BJPಗೆ ಸೇರ್ಕೊಳ್ತಾರೆ. ಇವರ ಕ್ರೊನಾಲಜಿ ಅಂದರೆ ಅಕ್ಟೋಬರ್ 2018ರಂದು ಇವರ ಮೇಲೆ IT ದಾಳಿ ಆಗುತ್ತೆ. ಜೂನ್ 2019ರಲ್ಲಿ ಇವರು BJP ಸೇರ್ಕೊಳ್ತಾರೆ. ನಂತರ ತನಿಖೆ ನಿಂತೋಗಿದೆ, ಯಾವುದೇ ಪ್ರಗತಿ ಇಲ್ಲ. ಅದೇ ರೀತಿ ರಾಣೀಂದರ್ ಸಿಂಗ್ ಎನ್ನುವಂಥ ಮತ್ತೊಬ್ಬ ರಾಜಕೀಯ ಮುಖಂಡರು, ಇವರು ಕಾಂಗ್ರೆಸ್ ಪಕ್ಷದಲ್ಲಿರ್ತಾರೆ. 2021ರಲ್ಲಿ BJP ಸೇರ್ಕೊಳ್ತಾರೆ. ಇವರ ಕ್ರೊನಾಲಜಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ನವೆಂಬರ್ 2020ರಲ್ಲಿ ಇವರ ಮೇಲೆ ED ದಾಳಿ ಆಗುತ್ತೆ ಅನೇಕ ಆರೋಪಗಳ ಆಧಾರದಲ್ಲಿ. ನವೆಂಬರ್ 2021ರಂದು ಅವರ ತಂದೆ ಅಮರಿಂದರ್ ಸಿಂಗ್ ಕಾಂಗ್ರೆಸ್ ಬಿಡ್ತಾರೆ. ಸೆಪ್ಟೆಂಬರ್ 2022ರಲ್ಲಿ ಅಮರಿಂದರ್ ಸಿಂಗ್ ಅವರು BJP join ಆಗ್ತಾರೆ. ಈಗ ED ತನಿಖೆ ನಿಷ್ಕ್ರಿಯಗೊಂಡಿದೆ, ಯಾವುದೇ ಪ್ರಗತಿ ಸಾಧಿಸ್ತಾ ಇಲ್ಲ. ಸಂಜಯ್ ಸಿಂಗ್ ಅವರು ಸಮಾಜವಾದಿ ಪಕ್ಷದಲ್ಲಿರುವಂಥವ್ರು 2019ರಲ್ಲಿ BJPಗೆ ಜಾಯ್ನ್ ಆಗ್ತಾರೆ. ಇವರ ಕ್ರೊನಾಲಜಿ ಪ್ರಕಾರ 2015ರಲ್ಲಿ ಇವರು ಸಮಾಜವಾದಿ ಪಕ್ಷದಲ್ಲಿದ್ದಾಗ ಇವರ ಮೇಲೆ IT ದಾಳಿಗಳಾಗ್ತವೆ. ಆಗಸ್ಟ್ 2029ರಲ್ಲಿ ಇವರು BJP ಸೇರ್ಕೊಳ್ತಾರೆ. ಜುಲೈ 2023ರಲ್ಲಿ ಅವರ ಮೇಲೆ ಎಲ್ಲ ರೀತಿಯ ತನಿಖೆಗಳನ್ನು ನಿಷ್ಕ್ರಿಯಗೊಳಿಸಲಾಗುತ್ತೆ. ಫೆಬ್ರವರಿ ಸಂದರ್ಭದಲ್ಲಿ ಇವರು BJP ಇವರನ್ನು ಉತ್ತರ ಪ್ರದೇಶ ಲೋಕ ಚುನಾವಣೆಯಲ್ಲಿ ಇವರನ್ನು ನಿಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ನವೀನ್ ಜಿಂದಾಲ್ ಎನ್ನುವಂತಹ ಜಿಂದಾಲ್ ಸಂಸ್ಥೆಯ ಒಬ್ಬ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂಥ ವ್ಯಕ್ತಿ, ಅವರು ಸಹ ಅವರು ಕಾಂಗ್ರೆಸ್ನಲ್ಲಿದ್ದಾಗ ಅವರ ವಿರುದ್ಧ ಅನೇಕ ರೀತಿಯ ಭ್ರಷ್ಟಾಚಾರದ ಆರೋಪಗಳಿದ್ದು, ಈಡಿ ದಾಳಿಗಳಾಗ್ತವೆ, IT ದಾಳಿಗಳಾಗ್ತವೆ. ಆದರೆ ಅವರು ಬಿಜೆಪಿ ಸೇರ್ಕೊಂತಾರೆ ಕೆಲವು ತಿಂಗಳ ಹಿಂದೆ. ಈಗ ಅವರು ಕುರುಕ್ಷೇತ್ರ ಎನ್ನುವ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ಆಗ್ತಾರೆ. ಬಹುಶಃ ಅವರ ಮೇಲಿರುವಂತಹ ಎಲ್ಲ ರೀತಿಯ ಪ್ರಕರಣಗಳು ತನಿಖೆ ಆಗದಿರೋ ಎಲ್ಲ ಸಾಧ್ಯತೆಗಳಿದ್ದಾವೆ. ಅದೇ ರೀತಿ ಕೆ ಗೀತಾ ಎನ್ನುವ YSRCP Jagan Reddy ಪಕ್ಷದಿಂದ ಅವರು 2019ರಲ್ಲಿ ಬಿಜೆಪಿಗೆ ಜಾಯ್ನ್ ಆಗ್ತಾರೆ. ಅವರ ಈ ಕ್ರೊನಾಲಜಿ ಏನಂದರೆ ವಾಷಿಂಗ್ ಮಿಷಿನ್ ಕ್ರೊನಾಲಜಿ ಅಂತಂದರೆ ಜೂನ್ 2015ರಲ್ಲಿ ಗೀತಾ ಅವರ ಮೇಲೆ ಚಾರ್ಜ್ ಶೀಟ್ ಮಾಡಲಾಗುತ್ತೆ ಯಾವುದೋ ಒಂದು ಪ್ರಕರಣದ ಆಧಾರದಲ್ಲಿ. 2019 ಜುಲೈಯಲ್ಲಿ ಅವರು ಬಿಜೆಪಿಗೆ ಸೇರ್ತಾರೆ. ಸೆಪ್ಟೆಂಬರ್ 2022ರಂದು ಅವರ ಮೇಲೆ ಸ್ಪೆಷಲ್ ಕೇಸಸ್ ಆಗಿ 5 ವರ್ಷಗಳ ಜೈಲಿಗೆ ಸೇರ್ತಾರೆ. ಆದರೆ ಮಾರ್ಚ್ 2024ರಲ್ಲಿ ಅವರಿಗೆ ತೆಲಂಗಾಣ ಹೈಕೋರ್ಟು ಕನ್ವಿಕ್ಷನ್ನ ತಡೆ ಹಿಡಿಯುತ್ತೆ. ಈಗ ಅವರ ಮೇಲೆ ಯಾವುದೇ ರೀತಿಯ ಪ್ರಕರಣಗಳು ಇನ್ನೂ ಚಾಲೆಂಜ್ ಆಗಿಲ್ಲ, CBI challenge ಮಾಡೋದಿಲ್ಲ ಅಂತ ಸ್ಥಿತಿ ಇದೆ. ಇನ್ನೊಬ್ಬ ವ್ಯಕ್ತಿ, ಆ ಮುಖಂಡರು ಸೋವನ್ ಚಟರ್ಜಿ ಅನ್ನುವಂಥವ್ರು, ಅವರು ತೃಣಮೂಲ್ ಕಾಂಗ್ರೆಸ್ನಲ್ಲಿರ್ತಾರೆ. 2021ರಲ್ಲಿ ಅವರು BJP ಸೇರ್ಕೊಳ್ತಾರೆ. ಅವರ ಕ್ರೊನಾಲಜಿ ಯಾವ ಥರ ಅಂತಂದರೆ ಮಾರ್ಚ್ 2021ರಲ್ಲಿ ಅವ್ರ ಮೇಲೆ ದಾಳಿ ಆಗುತ್ತೆ, ನಂತರ BJP ಸೇರ್ಕೊಳ್ತಾರೆ. ಈಗ ಅವರ ಮೇಲೆ ಯಾವುದೇ ರೀತಿಯ ತನಿಖೆ ನಿಂತೋಗಿದೆ, ಅಂದರೆ ಯಾವುದೂ ಕ್ಲೋಸ್ ಆಗಿಲ್ಲ, ತನಿಖೆ ನಡೀತಾ ಇಲ್ಲ. ಅದೇ ರೀತಿ ಛಗನ್ ಭುಜ್ಬಲ್ ಅಂತವರು ನಿಮಗೆಲ್ಲ ಗೊತ್ತಿರುವಂಥದ್ದು, NCP ಇರ್ತಾರೆ, BJP ಸೇರ್ಕೊಳ್ತಾರೆ. ಅವ್ರ ಮೇಲಿರೋ ಎಲ್ಲ ಪ್ರಕರಣಗಳು ನಿಂತು ಹೋಗ್ತವೆ. ಮಾರ್ಚ್ 2016ರಲ್ಲಿ ಅವರ ಮೇಲೆ ಅರೆಸ್ಟ್ ಆಗುತ್ತೆ, ED ಅವ್ರನ್ನ ಭುಜ್ಬಲವನ್ನು ಅರೆಸ್ಟ್ ಮಾಡ್ತಾರೆ. ಏಪ್ರಿಲ್ 2016ರಲ್ಲಿ ಅವ್ರ ಮೇಲೆ ಚಾರ್ಜ್ ಶೀಟ್ ಆಗುತ್ತೆ. ಮೇ 2018ರಲ್ಲಿ ಅವರಿಗೆ ಬೇಲ್ ಸಿಗುತ್ತೆ. ಸೆಪ್ಟೆಂಬರ್ 2021ರಲ್ಲಿ ಅವರಿಗೆ ಮತ್ತೊಂದು ಸ್ಪೆಷಲ್ ಕೋರ್ಟ್ ಅವ್ರನ್ನ ಡಿಸ್ಚಾರ್ಜ್ ಮಾಡುತ್ತೆ. ಜುಲೈ 2023ರಲ್ಲಿ ಅವರು NDA ಸೇರ್ಕೊಳ್ತಾರೆ. NDA ಸೇರ್ಕೊಂಡ ನಂತರ ನವೆಂಬರ್ 2023ರಲ್ಲಿ ಅವರಿಗೆ ಅವರ ವಿರುದ್ಧದ ತನಿಖೆ ಆಮೆಗತಿಯಲ್ಲಿ ಸಾಗುತ್ತೆ. ಈಗ ಯಾವುದೇ ತನಿಖೆಯ ಪ್ರಗತಿಗಳು ಗೊತ್ತಾಗ್ತಾ ಇಲ್ಲ. ಅದೇ ರೀತಿ ಕೃಪಾಶಂಕರ್ ಸಿಂಗ್ ಎನ್ನುವ ಮತ್ತೊಬ್ಬ ಮುಖಂಡರಿದ್ದಾರೆ. ಅವ್ರು ಕಾಂಗ್ರೆಸ್ಸಿಂದ BJPಗೆ ಜಾಯ್ನ್ ಆಗ್ತಾರೆ. ಅವರ ಕ್ರೊನಾಲಜಿ ಅಂದರೆ ಫೆಬ್ರವರಿ 2012ರಲ್ಲಿ ಮಹಾರಾಷ್ಟ್ರದ ಪೊಲೀಸವರು ಅವರ ಮೇಲೆ ಕೇಸನ್ನು ಬುಕ್ ಮಾಡ್ತಾರೆ, ED ಪ್ರಕರಣ ದಾಖಲಾಗುತ್ತೆ. ಡಿಸೆಂಬರ್ 2013ರಲ್ಲಿ ಅವರನ್ನ ಪ್ರಾಸಿಕ್ಯೂಟ್ ಮಾಡೋಕ್ಕೆ ಚಾರ್ಜ್ ಶೀಟ್ ಹಾಕ್ತಾರೆ. ಏಪ್ರಿಲ್ 2015ರಲ್ಲಿ ಚಾರ್ಜ್ ಶೀಟ್ ಹಾಕ್ತಾರೆ. ಆಮೇಲೆ ಅವರನ್ನು ಬಂಧನಕ್ಕೆ ಇದು ಮಾಡ್ತಾರೆ. ಫೆಬ್ರವರಿ 2018ರಲ್ಲಿ ಅವರನ್ನು ಕೋರ್ಟಿಂದ ಬೇಲ್ ಸಿಗುತ್ತೆ, ಡಿಸ್ಚಾರ್ಜ್ ಆಗ್ತಾರೆ. ಸೆಪ್ಟೆಂಬರ್ 2019ರಲ್ಲಿ BJP join ಆಗ್ತಾರೆ. ಜೂನ್ 2021ರಲ್ಲಿ. ಈಗ ED cases ನಿಧಾನಗತಿಯಲ್ಲಿ ನಡೀತಾ ಇದೆ. ಅದೇ ರೀತಿ ದಿಗಂಬರ್ ಕಾಮತ್ ಎನ್ನುವರು ಕಾಂಗ್ರೆಸ್ಸಲ್ಲಿರ್ತಾರೆ. 2022ರಲ್ಲಿ BJPಗೆ ಸೇರ್ಕೊಳ್ತಾರೆ. ಆಗಸ್ಟ್ 2015ರಲ್ಲಿ ED ಇವರ ಮೇಲೆ ದಾಳಿ ಮಾಡುತ್ತೆ. ಮಾರ್ಚ್ 2017ರಲ್ಲಿ ಇವರೆಲ್ಲ ಆಸ್ತಿಗಳನ್ನು ಮುಟ್ಟುಗೋಲು ಹಾಕ್ಕೊಳ್ತಾರೆ. ಜೂನ್ 2021ರಲ್ಲಿ ಚಾರ್ಜ್ ಶೀಟ್ ಹಾಕ್ತಾರೆ. ಆದರೆ ಮೇ 22 ಅವರು ಬಿಜೆಪಿಗೆ ಸೇರ್ಕೊಳ್ತಾರೆ. ಅದೇ ರೀತಿ ಅಶೋಕ್ ಚೌಹಾಣ್ ನಿಮ್ಗೆ ಗೊತ್ತಿರುವಂಥದ್ದು, 2024ರಲ್ಲಿ ಬಿಜೆಪಿಗೆ ಸೇರ್ಕೊಳ್ತಾರೆ. ಆದರೆ ಡಿಸೆಂಬರ್ 2011ರಲ್ಲಿ ಅವ್ರ ಮೇಲೆ ಆದರ್ಶ ಹೌಸಿಂಗ್ ಹಗರಣದಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಭಾಳ ದೊಡ್ಡ ಹಗರಣ, ಅವ್ರ ಮೇಲೆ CBI case ಆಗುತ್ತೆ, CBI charge sheet ಸಲ್ಲುತ್ತೆ, ಅವರು ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕ್ತಾರೆ, ಅವರು ಮುಖ್ಯಮಂತ್ರಿ ಪದವಿಯಿಂದ ತ್ಯಾಗ ಮಾಡ್ತಾರೆ. ಆದರೆ ಫೆಬ್ರವರಿಯಲ್ಲಿ ಅವ್ರು ಬಿಜೆಪಿಗೆ ಸೇರ್ತಾರೆ, ನಂತರ ರಾಜ್ಯಸಭಾ ಮೆಂಬರ್ ಆಗ್ತಾರೆ. ಈಗ ಸದ್ಯಕ್ಕೆ ಅವರು ಅವರ ಮೇಲೆ ಯಾವುದೇ ಪ್ರಕರಣದ ಪ್ರೋಗ್ರೆಸಿವ್ ನಾವು ಕಾಣ್ತಾ ಇಲ್ಲ. ಅದೇ ರೀತಿ ನಾವು ಮಾತಾಡಬೇಕಾಗಿರೋದು ತಪಸ್ ರಾಯ್ ಎನ್ನುವಂಥ ವ್ಯಕ್ತಿ ತೃಣಮೂಲ ಕಾಂಗ್ರೆಸ್ಸಿಂದ ಬಿಜೆಪಿಗೆ ಹೋಗ್ತಾರೆ 2024ರಲ್ಲಿ. ಅವರ ಕ್ರೊನಾಲಜಿ ಅಂತಂದರೆ ಜನವರಿಯಲ್ಲಿ ಅವ್ರ ಮೇಲೆ ರೇಡ್ ಆಗುತ್ತೆ. ಇವ್ರದಂತೂ ಭಾಳ ಚೆನ್ನಾಗಿದೆ. ಜನವರಿ 2024ರಲ್ಲಿ ಅವ್ರ ಮೇಲೆ ದಾಳಿ ಆಗುತ್ತೆ, ಈಡಿ ದಾಳಿ ಆಗುತ್ತೆ. ನಮ್ಮ ಮಾರ್ಚ್ 2024ರಲ್ಲಿ ಅವ್ರು ಬಿಜೆಪಿ 2 ತಿಂಗಳಲ್ಲಿ ಅವ್ರು ಬಿಜೆಪಿ ಸೇರ್ಕೊಳ್ತಾರೆ. ಅವರ ತನಿಖೆ ನಡೀತಾ ಇದೆ, ಆದರೆ ಯಾವುದೇ ರೀತಿಯ ಕ್ಷಿಪ್ರಗತಿಯಲ್ಲಿ ಇಲ್ಲ. ಅವರನ್ನು ಬಂಧನ ಆಗುವ ಯಾವ ಸಾಧ್ಯತೆಗಳು ಕೂಡ ಇಲ್ಲ. ಇನ್ನೊಬ್ಬರು ಅರ್ಚನಾ ಪಾಟೀಲ್ ಅಂತವರು ಆ ಕಾಂಗ್ರೆಸ್ಸಿಂದ ಬಿಜೆಪಿಗೆ ಸೇರ್ಕೊಳ್ತಾರೆ. ಅವರ ಕ್ರೊನಾಲಜಿ ಸಹ ಅಷ್ಟೇ. 2012ರಲ್ಲಿ ಅವ್ರ ಮೇಲೆ CBI ದಾಳಿ ಆಗುತ್ತೆ. 2014ರಲ್ಲಿ CBI ಅವ್ರ ಮೇಲೆ ಚಾರ್ಜ್ ಶೀಟ್ ಹಾಕುತ್ತೆ. 2017ರಲ್ಲಿ ಅವ್ರ ಬಗ್ಗೆ ವಿಚಾರಣೆ ನಡೆಯುತ್ತೆ, ಜೇಲ್ ಸೆಂಟೆನ್ಸ್ ಆಗುತ್ತೆ. 18ರಲ್ಲಿ ಅವರು ಜೇಲ್ ಸೆಂಟೆನ್ಸ್ಗೆ ಸ್ಟೇ ಆರ್ಡರ್ ತರ್ತಾರೆ. ಫೆಬ್ರವರಿ 2024ರಲ್ಲಿ ಅವರು ಬಿಜೆಪಿಗೆ ಸೇರ್ಕೊಳ್ತಾರೆ. ಇದೇ ರೀತಿ ನಾವು ಅನೇಕ ರೀತಿಯ ಯಾರ ಮುಖಂಡರನ್ನು ನೋಡ್ಬೋದು. ಇನ್ನು ಕಣ್ಣು ಏನು ಹೇಳ್ತಾರಲ್ಲ, ವೇಟಿಂಗ್ ಫಾರ್ the blink ಅಂದರೆ ಬಿಜೆಪಿ ಕಣ್ಸನ್ನೆಗೋಸ್ಕರ ಕಾಯ್ತಿರುವಂಥವ್ರು, ಕ್ಯೂನಲ್ಲಿರುವಂಥ ರಾಜಕಾರಣಿಗಳು. ಜ್ಯೋತಿ ಮಿರ್ಧಾ ಅನ್ನುವಂಥ ರಾಜಕಾರಣಿ ಅವರು ಕಾಂಗ್ರೆಸ್ಸಿಂದ ಬಿಜೆಪಿಗೆ ಜಾಯ್ನ್ ಆಗಿದ್ದಾರೆ. ಅವರ ಕ್ರೊನಾಲಜಿ ಅಂದರೆ ಮಾರ್ಚ್ 2020ರಲ್ಲಿ ಈಡಿ ಅವ್ರನ್ನ ದಾಳಿ ಮಾಡುತ್ತೆ. ಆಗಸ್ಟ್ 2021ರಲ್ಲಿ ಈಡಿ ಅವ್ರ ಮೇಲೆ ಚಾರ್ಜ್ ಶೀಟ್ ಹಾಕುತ್ತೆ. ಫೆಬ್ರವರಿ 2022ರಲ್ಲಿ ಮತ್ತೆ ಅವ್ರ ಮೇಲೆ ಈಡಿ ದಾಳಿ ಆಗುತ್ತೆ. ಸೆಪ್ಟೆಂಬರಲ್ಲಿ ಡೆಲ್ಲಿ ಹೈಕೋರ್ಟು ಇಡಿಯ ಚಾರ್ಜ್ ಶೀಟನ್ನು ಕ್ವಾಶ್ ಮಾಡುತ್ತೆ. ಏಪ್ರಿಲ್ 23ರಂದು ಮತ್ತೆ ಈಡಿ ಅವ್ರ ಮೇಲೆ ಮತ್ತೆ ಹೊಸ ದಾಳಿಗಳನ್ನು ಮಾಡುತ್ತೆ. 24ರಲ್ಲಿ ದಾಳಿ ಆಗುತ್ತೆ. ಈಗ ಬಿಜೆಪಿ ಸೇರ್ಕೊಂಡಿದ್ದಾರೆ. ಈ ರೀತಿಯಾಗಿ ಕಣ್ಸನ್ನೆಗಾಗಿ ಕಾಯ್ತಿರುವಂಥ ರಾಜಕಾರಣಿಗಳಿದ್ದಾರೆ. ಈ ರೀತಿಯಾಗಿ ಬಿಜೆಪಿಗೆ ಸೇರಿಕೊಂಡು ವಾಷಿಂಗ್ ಮಿಷಿನ್ನಿಂದ ಸೇರಿಕೊಂಡು ಪಳಪಳನೆ ಹೊಳೆಯುವ ಶುಭ್ರ ರಾಜಕಾರಣಿಯಾಗಿ ಬದಲಾದಂಥ ಇಂಥ ಉದಾಹರಣೆಗಳಿದ್ದಾವೆ. ಇವೆಲ್ಲ ಇದ್ದಾಗ ಮೋದಿಜಿಯವರೇ, ಈಡಿ ಎನ್ನುವುದು ಸ್ವತಂತ್ರ ಸಂಸ್ಥೆ, ಅದನ್ನು ನೀವು ದ್ವೇಷಕ್ಕಾಗಿ ಬಳಸ್ಕೊಳ್ತಲ್ವಾ ಅಂತ ಹೇಗೆ ನೀವು ಅಷ್ಟೊಂದು ಆತ್ಮವಂಚನೆಯಲ್ಲಿ ಮಾತನಾಡೋಕ್ಕೆ ಸಾಧ್ಯ? ಮತ್ತು ಈ ಬಾರಿಯ ಚುನಾವಣೆಯಲ್ಲಿ ಪ್ರಜೆಗಳು ಇವೆಲ್ಲವನ್ನು ಪರಿಗಣಿಸಬೇಕಾಗತ್ತೆ. ಭಾಳ ದೊಡ್ಡ ಭ್ರಷ್ಟಾಚಾರ ಮಾಡಿದ್ದಾರೆ, ಇಡೀ ಆರ್ಥಿಕತೆಯನ್ನು ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ. ನಾಳೆ ಯಾವುದೇ ಒಂದು ಬದಲಿ ಸರ್ಕಾರ ಬಂದರೂ ಸಹ ಅವರಿಗೆ ಆರ್ಥಿಕ ವ್ಯವಸ್ಥೆ, ಹದಗೆಟ್ಟ ಆರ್ಥಿಕ ವ್ಯವಸ್ಥೆಯನ್ನು ಸರಿದಾರಿ ತರಲಿಕ್ಕೆ ಸಾಧ್ಯವೇ ಆಗದಂಥ ಸ್ಥಿತಿಯಲ್ಲಿ ಇಟ್ಟು ಹೋಗ್ತಾರೆ ಇವರು. ಇಂಥವರನ್ನು ನೀವು ಪುನರಾಯ್ಕೆ ಮಾಡಿದ್ರೆ ಸಂಪೂರ್ಣವಾಗಿ ಇದಕ್ಕೆ ಎಲ್ಲರೂ ಬೀದಿಗೆ ಬೀಳ್ತೀವಿ, ಮಧ್ಯಮ ವರ್ಗ ಒಳಗೊಂಡಂತೆ ಎಲ್ಲರೂ ಬೀದಿಗೆ ಬೀಳ್ತೀವಿ ಅನ್ನೋದನ್ನು ನಾವು ಎಚ್ಚರಿಕೆಯಿಂದ ಗ್ರಹಿಸಬೇಕಾಗತ್ತೆ. ಇವರ ಸುಳ್ಳುಗಳನ್ನು ನಾವು ಮತ್ತೆ ಮತ್ತೆ ಜನಗಳ ಮುಂದೆ ಹೇಳಬೇಕಾಗತ್ತೆ. ನಮಸ್ಕಾರ.